ಯಾವ ಹೂವು ಯಾರ ಮುಡಿಗೋ ಭಾಗ ನೂರ ಐವತ್ತೊಂಬತ್ತು. ಇನ್ನೂ ಮುಹೂರ್ತಕ್ಕೆ ಒಂದು ದಿನ ಬಾಕಿ ಇತ್ತು. ಆ ದಿನ ಬೆಳಗ್ಗಿನಿಂದ ಸಂಭ್ರಮ ಜೋರಾಗಿತ್ತು. ಪ್ರೀತಮ್ ಮತ್ತು ಶರಣ್ಯ ಇಬ್ಬರಿಗೂ ಅರಿಶಿಣ ಶಾಸ್ತ್ರ ನಡೆಯುತ್ತಿತ್ತು. ಪ್ರೀತಮ್ನ ಕಡೆ ತಂದೆ ತಾಯಿ ಸ್ಥಾನದಲ್ಲಿ ರಾಮು ಸ್ವರ್ಣ ನಿಂತು ಶಾಸ್ತ್ರ ನಡೆಸಿಕೊಟ್ಟರು. ಭೈರವ, ಅವನ ಹೆಂಡತಿ, ಜಗನ್, ಅಂಜಲಿ ಎಲ್ಲರೂ ಮದುವೆಗೆ ಬಂದಿದ್ದರು. ಅಂಜಲಿ ಪ್ರೀತಮ್ನ ತಂಗಿಯಂತೆ ಮದುವೆಯಲ್ಲಿ ಸಂಭ್ರಮದಿಂದ ಓಡಾಡುತ್ತಾ ತುಂಬಾ ಚುರುಕಾಗಿ ಕೆಲಸ ಮಾಡುತ್ತಿದ್ದಳು. ಅದನ್ನು ಗಮನಿಸಿದ ಪಂಕಜ್, ಸಂಜು ಪರವಾಗಿಲ್ಲ ಕಣೋ, ಒಳ್ಳೆ ಪಾದರಸದಂತೆ ಚುರುಕಾಗಿರೋ ಹುಡುಗಿಯನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ಯಾ, ಇನ್ನೂ ತಡ ಮಾಡಲ್ಲ, ಹೇಗಿದ್ರು ಜಗನ್ ಕೂಡ ಒಪ್ಕೊಂಡಿದ್ದಾನೆ ಅಂತ ಹೇಳಿದ್ಯಾ ಅಲ್ವಾ? ಅವರ ತಂದೆ ತಾಯಿ ಜೊತೆ ಮಾತಾಡಿ ಅಪ್ಪ ಅಮ್ಮನಿಗೆ ವಿಷಯ ತಿಳಿಸಿ ಮದುವೆ ಮುಗಿಸ್ಬೇಕು. ವಿಕ್ರಮ್ ಸಾನ್ವಿ ಮದ್ವೆ ಅಂತ ಕೂತ್ರೆ ತುಂಬಾ ಲೇಟ್ ಆಗತ್ತೆ. ಅವರಿಬ್ಬರು ಇನ್ನೂ ಜಗಳ ಆಡೋ ಸ್ಟೇಜ್ ನಲ್ಲೇ ಇದ್ದಾರೆ. ಅದನ್ನ ದಾಟಿ ಇಬ್ಬರು ಒಳ್ಳೆ ಫ್ರೆಂಡ್ಸ್ ಆಗಿ ಅವರಿಬ್ಬರ ಮಧ್ಯೆ ಲವ್ ಶುರುವಾಗಿ ನಂತರ ಅವರ ಮದ್ವೆ ಅಂದ್ರೆ ಲೇಟ್ ಆಗುತ್ತೆ. ಅದಕ್ಕೆ ಇನ್ನೂ ಒಂದು ತಿಂಗಳಲ್ಲಿ ನಿನ್ನ ಅಂಜಲಿ ಮತ್ತೆ ನೀತು ನಿತಿನ್ನ ಮದ್ವೆ ಮುಗಿಸಿ ಆಮೇಲೆ ವಿಕ್ರಮ್ ಸಾನ್ವಿನ ಒಂದು ಮಾಡೋ ಕೆಲಸ ಶುರು ಮಾಡ್ಕೊಳ್ಳೋಣ. ಅಯ್ಯೋ ಮರ್ತಿದ್ದೆ, ಆ ಸ್ಯಾಡಿಸ್ಟ್ ರಮನ್ ಇದಾನಲ್ಲ, ಅವನು ಸಾನ್ವಿನ ತೋರಿಸಿ ಇಷ್ಟಪಟ್ಟಿದ್ದೀನಿ, ಅವಳ ಮನೆಯವರ ಜೊತೆ ಮಾತಾಡಿ ಮದುವೆ ಮಾಡಿಸ್ಕೊಡಿ ಅಂತ ಮಾವನ ಹತ್ತಿರ ಅಪ್ಪನ್ನ ಕೇಳಿಸ್ದ. ನಾನು ಆ ಹುಡುಗಿಗೆ ಆಗ್ಲೇ ಮದ್ವೆ ಫಿಕ್ಸ್ ಆಗಿದೆ ಅಂತ ಹೇಳಿದೀನಿ, ನಿನ್ನನ್ನ ಕೇಳಿದ್ರೆ ಹಾಗೆ ಹೇಳಿ. ಮತ್ತೆ ಪಲ್ಲವಿ, ಅಮ್ಮ, ಶರಣ್ಯ ಯಾರನ್ನಾದ್ರೂ ಕೇಳಬಹುದು, ಅವರಿಗೂ ಹೇಳ್ಬೇಕು. ಹಾಗೆ ಅವನ ಮೇಲೆ ಕಣ್ಣಿಟ್ಟು ಸ್ಯಾಡಿಸ್ಟ್ ಅವನು ಏನ್ ಬೇಕಾದ್ರೂ ಮಾಡ್ತಾನೆ. ಅವನು ಹೇಗೆ ಅಂತ ನಿನ್ಗೂ ಗೊತ್ತು. ನಿನ್ನ ಸೈಕಲ್ ಇಷ್ಟಪಟ್ಟು ಬೇಕು ಅಂದ, ನೀನು ಕೊಡಲ್ಲ ಅಂತ ನಿನ್ನನ್ನು ಎಳ್ಕೊಂಡು ಹೋಗಿ ಸ್ಟೋರ್ ರೂಮ್ನಲ್ಲಿದ್ದ ದೊಡ್ಡ ಮರದ ಪೆಟ್ಟಿಗೆಯಲ್ಲಿ ಲಾಕ್ ಮಾಡಿದ್ದ. ಸದ್ಯ ಮನೆ ಕೆಲಸದ ಗಂಗಮ್ಮ ನೋಡಿದಕ್ಕೆ ನೀನು ಬದುಕ್ತೆ, ಇಲ್ಲ ಅವತ್ತೇ ನಿನ್ನ ಪ್ರಾಣ ಹೋಗ್ತಿತ್ತು. ಅತ್ತೆ ಮಾವಂಗೆ ಹೇಳಿದಕ್ಕೆ ಪಾಪ ಸಣ್ಣ ವಯಸ್ಸು ಏನು ಗೊತ್ತಾಗಲ್ಲ ಬಿಡು ಅಂದ್ರು. ಶ್ರೀಮಂತರು ಮುದ್ದಾಗಿ ಬೆಳೆಸಿದ್ದಾರೆ. ಈಗ್ಲೂ ಅವನು ಏನೇ ತಪ್ಪು ಮಾಡಿದ್ರು ಅವರು ಅವನನ್ನ ಬಿಟ್ಟು ಕೊಡಲ್ಲ. ಅದಕ್ಕೆ ನಮ್ಮ ಹುಷಾರಲ್ಲಿ ನಾವಿರ್ಬೇಕು. ಅವರನ್ನ ಮದುವೆಗೆ ಕರೆಯೋದಕ್ಕೆ ನನ್ಗೆ ಅಪ್ಪಂಗೆ ಇಷ್ಟ ಇರ್ಲಿಲ್ಲ, ಆದ್ರೆ ಅಮ್ಮ ಬೇಜಾರ್ ಮಾಡ್ಕೋತಾರೆ ಅನ್ನೋ ಕಾರಣಕ್ಕೆ ಕರೆದ್ವಿ ಅಷ್ಟೇ. ನೋಡು, ಈಗ್ಲೂ ಅವನು ಸಾನ್ವಿ ಕಡೆನೇ ನೋಡ್ತಿದ್ದಾನೆ. ಪಾಪ ಆ ಹುಡುಗಿಗೆ ಇದ್ಯಾವುದು ಗೊತ್ತಿಲ್ಲ. ಆಗ್ಲೇ ಬೇಕಂತ ಸಾನ್ವಿಗೆ ಡಿಕ್ಕಿ ಹೊಡೆದು ಸಾರಿ ಕೇಳೋ ನಾಟಕ ಮಾಡ್ದ. ಮದ್ವೆ ಅನ್ನೋ ಕಾರಣಕ್ಕೆ ಸುಮ್ಮನಾದೆ, ಇಲ್ಲ ಅಂದಿದ್ರೆ ಮುಖ ಮೂತಿ ಹೊಡೆದಾಕ್ತಿದ್ದೆ. ಅವನು ಒಂದ್ ರೀತಿ ಮನುಷ್ಯತ್ವ ಇಲ್ದೇ ಇರೋ ರಾಕ್ಷಸ ಅಂದ್ರೂ ತಪ್ಪಾಗಲ್ಲ. ಮದ್ವೆ ಬ್ಯುಸಿನಲ್ಲಿ ನಾವಿರ್ತೀವಿ. ಯಾವುದಕ್ಕೂ ಜಗನ್ಗೆ, ನಿತಿನ್ಗೆ, ರಾಹುಲ್ಗೆ ಈ ವಿಷಯ ಹೇಳು, ವಿಕ್ರಮ್ಗೆ ಬೇಡ. ಅವನು ಮೊದ್ಲೇ ಶಾರ್ಟ್ ಟೆಂಪರ್, ಆದ್ರೆ ಈಗ್ಲೇ ಅವನ್ಗೆ ಒಂದ್ ಗತಿ ಕಾಣಿಸ್ತಾನೆ. ಮದ್ವೆ ಮುಗಿಯೋವರೆಗೂ ನಾವು ಹುಷಾರಾಗಿರ್ಬೇಕು ಎಂದ ಆತಂಕದಲ್ಲಿ ಸಂಜಯ್, ಅಣ್ಣ ವರಿ ಮಾಡ್ಬೇಡ, ನಾನು ನೋಡ್ಕೋತೀನಿ, ನೀನು ಮದುವೆ ಕಡೆ ಗಮನ ಕೊಡು. ಡಿಪಾರ್ಟ್ಮೆಂಟ್ನಿಂದ ನನ್ನ ಕೊಲೀಗ್ಸ್ ಬಂದಿದ್ದಾರೆ, ಅವರಿಗೂ ಹೇಳ್ತೀನಿ ಎಂದು ಅವನಿಗೆ ಸಮಾಧಾನ ಮಾಡಿದ. ಜಗನ್, ನಿತಿನ್, ರಾಹುಲ್ ಮತ್ತು ಅವನ ಕೊಲೀಗ್ಸ್ ಎಲ್ಲರನ್ನೂ ಕರೆದು ರಮಣ್ ಬಗ್ಗೆ ಎಲ್ಲವನ್ನೂ ಹೇಳಿ ಅವನೊಬ್ಬ ಸ್ಯಾಡಿಸ್ಟ್, ಸಾನ್ವಿ ಬಗ್ಗೆ ಗಮನ ಇರಲಿ ಎಂದ ರಿಕ್ವೆಸ್ಟ್ ಮಾಡುವ ಧ್ವನಿಯಲ್ಲಿ. ನಿತಿನ್, ಸಂಜು ನೀನು ರಿಕ್ವೆಸ್ಟ್ ಮಾಡೋ ಅವಶ್ಯಕತೆ ಇಲ್ಲ, ಸಾನ್ವಿ ಬಗ್ಗೆ ಕೇರ್ ಮಾಡೋದು ನಮ್ಮೆಲ್ಲರ ಕರ್ತವ್ಯ. ಆದ್ರೆ ಈ ವಿಷಯ ವಿಕ್ರಮ್ಗೆ ಗೊತ್ತಾಗೋದು ಬೇಡ. ಆರು ವರ್ಷದಿಂದ ಪ್ರೀತಿ ಮಾಡಿ ಹೇಳ್ದೆ ಒದ್ದಾಡ್ತಿರೋ ಶರಣ್ಯ ಪ್ರೀತಂ ಪ್ರೀತಿ ಮದ್ವೆ ಅನ್ನೋದ್ರಲ್ಲಿ ಹ್ಯಾಪಿ ಎಂಡಿಂಗ್ ಆಗ್ತಿದೆ ಅನ್ನೋ ಖುಷಿ ಸಂದರ್ಭದಲ್ಲಿ ಇದೇನೋ ಇದು ರಮಣ್ ಅನ್ನೋ ಕೊರೋನಾ ಭಯ ಎಂದಾಗ ರಾಹುಲ್, ಭಯ ಏನೂ ಇಲ್ಲ, ಈಗಲೇ ಅವನನ್ನ ಕೈಕಾಲು ಕಟ್ಟಿ ಮದುವೆ ಮುಗಿಯೋವರೆಗೂ ಒಂದು ರೂಮ್ನಲ್ಲಿ ಲಾಕ್ ಮಾಡೋಣ ಎಂದಾಗ ಸಂಜಯ್, ನನಗೂ ಈ ಐಡಿಯಾ ಬಂತು, ಆದರೆ ನಮ್ಮತ್ತೆ ಮಾವ ರಮಣ್ ನಿಮಿಷ ಕಾಣದಿದ್ರು ಆಕಾಶ ಭೂಮಿ ಒಂದು ಮಾಡ್ತಾರೆ. ಹೇಗಂದ್ರೆ ಅವನು ಸಿಗೋವರೆಗೆ ಮದ್ವೆನೇ ನಡೆಯೋಕೆ ಬಿಡಲ್ಲ, ಅಷ್ಟು ಪ್ರೀತಿ ಮಗ ಅಂದ್ರೆ. ಅದಕ್ಕೆ ಅವನು ಈ ಮಟ್ಟಿಗೆ ಆಗಿರೋದು. ಸರಿ, ನಮ್ಮ ಎಚ್ಚರಿಕೆಯಲ್ಲಿ ನಾವಿದ್ರೆ ಆಯ್ತು ಎಂದು ನಿಟ್ಟುಸಿರು ಬಿಟ್ಟ. ಸಂಜಯ್ ಹೇಳಿದ್ದು ಕೇಳಿದ ಎಲ್ಲರೂ ರಮಣ್ ಕಡೆ ಗಮನವಿಡಲು ಪ್ರಾರಂಭ ಮಾಡಿದರು. ಅರಿಶಿಣ ಶಾಸ್ತ್ರದ ನಂತರ ಬಳೆ ಶಾಸ್ತ್ರ, ಹೀಗೆ ಎಲ್ಲ ಶಾಸ್ತ್ರಗಳು ಮುಗಿದ ನಂತರ ಊಟ ಮಾಡಲು ಎಲ್ಲರೂ ಹೋದರು. ಬಫೆ ಸಿಸ್ಟಮ್ನಲ್ಲಿ ಊಟದ ಏರ್ಪಾಡು ಮಾಡಿದರು. ರಾಮು, ಸ್ವರ್ಣ, ರಾಹುಲ್, ನಿತಿನ್ ತಂದೆ ತಾಯಿ, ನೀತು ತಾಯಿ, ಜಗನ್ ತಂದೆ ತಾಯಿ, ಸುಶೀಲಾ, ಆಕಾಶ್, ಪಲ್ಲವಿ, ರಮ್ಯಾ ಇವರೆಲ್ಲರ ಜೊತೆ ಮದುಮಕ್ಕಳನ್ನು ಒಂದು ಕಡೆ ಕೂರಿಸಿ ಅವರಿಗೆ ಊಟ ಬಡಿಸುವುದರಲ್ಲಿ ಎಲ್ಲರೂ ಬ್ಯುಸಿಯಾದರು. ಜೈ ಕೊಲೀಗ್ ಸಾನ್ವಿ ಬಗ್ಗೆ ಗಮನ ಹರಿಸುತ್ತಾ ಊಟ ಮಾಡುತ್ತಾ ನಿಂತರು. ಸಾನ್ವಿ, ನೀತು, ಅಂಜಲಿ ತಮಗೆ ಬೇಕಾದ ಐಟಂಗಳನ್ನು ಹಾಕಿಸಿಕೊಂಡು ಒಂದು ಮೂಲೆಯಲ್ಲಿ ಊಟ ಮಾಡುತ್ತಾ ನಿಂತರು. ಎಲ್ಲರೂ ಊಟ ಮಾಡುತ್ತಿದ್ದರೆ ರಮಣ್ ಮಾತ್ರ ಯಾರಿಗೂ ಕಾಣದಂತೆ ಸಾನ್ವಿಯನ್ನು ನೋಡುತ್ತಾ ತಲೆಯಲ್ಲಿ ಕೆಟ್ಟ ಯೋಚನೆ ಮಾಡುತ್ತಿದ್ದ. ಅವನು ಮನಸ್ಸಲ್ಲಿ, ಹೇಗಾದ್ರೂ ಮಾಡಿ ಈ ಹುಡುಗಿನ ಒಂಟಿಯಾಗಿ ಮೀಟ್ ಮಾಡಿ ನಾನು ಇಷ್ಟಪಟ್ಟ ಬಗ್ಗೆ ಹೇಳ್ತೀನಿ, ನಂಗಿರೋ ಆಸ್ತಿ ಬಗ್ಗೆ ಹೇಳ್ತೀನಿ. ಹಣ ಆಸ್ತಿ ಅಂದ್ರೆ ಆಸೆ ಪಡದೆ ಇರುವ ಹುಡುಗಿರೇ ಇರಲ್ಲ. ಅದಕ್ಕೂ ಬಗ್ಗಲಿಲ್ಲ ಅಂದ್ರೆ ಇದೇ ಇದೆಯಲ್ಲ ನನ್ನ ದಾರಿ, ಅದನ್ನೇ ಫಾಲೋ ಮಾಡಿದ್ರಾಯ್ತು. ಲೈಫಲ್ಲಿ ನಾನು ಯಾರನ್ನು ಇಷ್ಟು ಇಷ್ಟಪಟ್ಟಿರ್ಲಿಲ್ಲ. ನೋಡೋಕೆ ಅಪ್ಸರೆ ಅಪ್ಸರೆ ತರ ಇದ್ದಾಳೆ. ಇವಳ ಮದುವೆ ಯಾರ ಜೊತೆನಾದ್ರೂ ಫಿಕ್ಸ್ ಆಗಿರ್ಲಿ, ತಾಳಿ ಕಟ್ಟೋನ್ ಮಾತ್ರ ನಾನೇ ಆಗಿರ್ಬೇಕು. ಡಿಸೈಡ್ ಮಾಡಿದ್ದಾಗಿದೆ, ಇನ್ಯಾಕೆ ತಡ, ಒಂಟಿಯಾಗಿ ಅವಳು ಸಿಗೋ ತರ ಪ್ಲಾನ್ ಮಾಡ್ಬೇಕು ಎಂದುಕೊಂಡವನ ತಲೆಯಲ್ಲಿ ಏನೋ ಉಪಾಯ ಹೊಳೆಯಿದ ತಕ್ಷಣ ಅವನು ಅದನ್ನು ಜಾರಿಗೆ ತಂದ. ಸಾನ್ವಿಗೆ ಹಿಂದಿನಿಂದ ಡಿಕ್ಕಿ ಹೊಡೆದು ನಂತರ ಅವಳಿಗೆ ಮುಖ ತೋರಿಸದೆ ಕತ್ತಲಲ್ಲಿ ಮರೆಯಾಗಿ ಯಾರಿಗೂ ಕಾಣದಂತೆ ಬಂದು ಮನೆಯೊಳಗೆ ಸೇರಿಕೊಂಡ. ಆ ಕ್ಷಣ ಇದನ್ನು ಯಾರೂ ಗಮನಿಸಲಿಲ್ಲ. ರಮಣ್ ಸಾನ್ವಿಗೆ ಡಿಕ್ಕಿ ಹೊಡೆದಿದ್ದರಿಂದ ಪ್ಲೇಟ್ನಲ್ಲಿದ್ದ ಊಟ ಎಲ್ಲ ಅವಳ ಡ್ರೆಸ್ ಮೇಲೆ ಚೆಲ್ಲಿತು. ಸಾನ್ವಿಯ ಜೊತೆಗಿದ್ದ ನೀತು ಮತ್ತು ಅಂಜಲಿ ಡಿಕ್ಕಿ ಹೊಡೆದಿದ್ದನ್ನು ಮಾತ್ರ ನೋಡಿದ್ದರು. ಅದು ಯಾರು ಎಂಬುದನ್ನು ಅವರೂ ನೋಡಿರಲಿಲ್ಲ. ಅಂಜಲಿ, ಅಯ್ಯೋ ಅವನ್ಯಾರು ಇದ್ದಕ್ಕಿದ್ದ ಹಾಗೆ ಬಂದು ಡಿಕ್ಕಿ ಹೊಡೆದು ಸಾರಿ ಕೂಡ ಕೇಳದೆ ಹಾಗೆ ಹೋದ. ಸಾನ್ವಿ, ಬಟ್ಟೆ ಎಲ್ಲ ತುಂಬಾ ಗಲೀಜಾಗಿದೆ, ನಾನು ಬರ್ತೀನಿ ಬನ್ನಿ, ಬಟ್ಟೆ ಬದಲಾಯಿಸಿಕೊಂಡು ಬರುವಿರಂತೆ ಎಂದಾಗ ಸಾನ್ವಿ, ಪರವಾಗಿಲ್ಲ, ಊಟನ ಅರ್ಧಕ್ಕೆ ಬಿಟ್ಟು ಬರಬೇಡಿ, ನೀವು ಅಕ್ಕ ಇಲ್ಲೇ ಇರಿ, ನಾನೇ ಹೋಗಿ ಬಟ್ಟೆ ಬದಲಾಯಿಸಿಕೊಂಡು ಬರ್ತೀನಿ ಎಂದವಳು ಅವಳ ಉತ್ತರಕ್ಕೂ ಕಾಯದೆ ಮನೆಯೊಳಗೆ ಬಂದಳು. ಬಂದ ದಿನದಿಂದ ಸಾನ್ವಿಯನ್ನು ಗಮನಿಸುತ್ತಿದ್ದ ರಮಣ್ಗೆ ಅವಳು ಶರಣ್ಯ ಜೊತೆ ಅವಳ ರೂಮ್ನಲ್ಲಿರುವುದೆಂದು ತಿಳಿದಿತ್ತು. ಯಾವ ರೂಮ್ನಲ್ಲಿ ಇರ್ತಾಳೆ ಅಂತ ನೋಡಿಕೊಂಡಿದ್ದ ರಮಣ್ ಅವಳು ಮನೆಯೊಳಗೆ ಬರುವುದನ್ನು ಗಮನಿಸಿ ಶರಣ್ಯ ರೂಮ್ಗೆ ಹೋಗಿ ಸೇರಿಕೊಂಡ. ಸಾನ್ವಿ ಶರಣ್ಯ ರೂಮ್ಗೆ ಹೋಗಿ ಬೋಲ್ಟ್ ಹಾಕಿಕೊಂಡಳು. ನಂತರ ಸ್ವರ್ಣ ತಂದಿದ್ದ ಬಟ್ಟೆ ಬ್ಯಾಗ್ನಿಂದ ತನ್ನದೊಂದು ಜೀನ್ಸ್ ಟೀ ಶರ್ಟ್ ತೆಗೆದುಕೊಂಡು ಬಾತ್ರೂಮ್ ಒಳಗೆ ಹೋಗಿ ಬಟ್ಟೆ ಬದಲಿಸಿ ಹೊರಗೆ ಬಂದ ಸಾನ್ವಿಗೆ ಅಲ್ಲಿ ನಿಂತಿದ್ದ ರಮಣ್ಣನ್ನು ನೋಡಿ ಶಾಕ್ ಆಯಿತು. ಸಂಜಯ್ ಸಾನ್ವಿ ಇದ್ದ ಜಾಗದಲ್ಲಿ ಇಲ್ಲದನ್ನು ನೋಡಿ ಗಾಬರಿ ಆಯಿತು. ಅವನು ಅಂಜಲಿ ನೀತು ಬಳಿ ಬಂದು ನೀತು ಸಾನ್ವಿ ಎಲ್ಲಿ ಎಂದು ಕೇಳಿದಾಗ ನೀತು, ಅಣ್ಣ ಅದು ಯಾರು ಅಂತ ಗೊತ್ತಿಲ್ಲ, ಸಾನ್ವಿಗೆ ಹಿಂದಿನಿಂದ ಬಂದು ಡಿಕ್ಕಿ ಹೊಡೆದ. ತನ್ನ ಮುಖ ಕೂಡ ತೋರಿಸದೆ ಸಾರಿನೂ ಕೇಳದೆ ಹೋಗ್ಬಿಟ್ಟ. ಅವನು ಡಿಕ್ಕಿ ಹೊಡೆದಿದ್ರಿಂದ ಸಾನ್ವಿ ಪ್ಲೇಟ್ನಲ್ಲಿದ್ದ ಊಟ ಪೂರ್ತಿ ಸಾನ್ವಿ ಬಟ್ಟೆ ಮೇಲೆ ಚೆಲ್ಲುಬಿಡ್ತು. ತುಂಬಾ ಗಲೀಜಾಗಿತ್ತು. ಅದಕ್ಕೆ ಅದನ್ನು ಬದಲಾಯಿಸಿಕೊಳ್ಳೋಕೆ ಅಂತ ರೂಮ್ಗೆ ಹೋಗಿದ್ದಾರೆ ಎಂದ ತಕ್ಷಣ ಸಂಜಯ್ ತಲೆಯಲ್ಲಿ ನೂರೆಂಟು ವಿಚಾರಗಳು ಓಡ್ತಾ ಇದ್ವು. ಅಂದ್ರೆ ಡಿಕ್ಕಿ ಹೊಡೆದಿದ್ದು ರಮಣ್ ಆಗಿರಬಹುದು. ಮನೆಯಲ್ಲಿ ಯಾರೂ ಇಲ್ಲ ಅಂತ ಗೊತ್ತಿದೆ ಅವನಿಗೆ. ಅದಕ್ಕೆ ಬೇಕಂತಲೇ ಪ್ಲಾನ್ ಮಾಡಿ ಡಿಕ್ಕಿ ಹೊಡೆದು ಅವಳನ್ನ ಮನೆಯೊಳಗೆ ಹೋಗೋ ತರ ಮಾಡಿದ್ದಾನೆ. ಮೈ ಗಾಡ್ ಎಂದವನು ತಡಮಾಡದೆ ಶರಣ್ಯ ರೂಮ್ ಕಡೆ ಓಡಿದ. ರೂಮ್ನಲ್ಲಿ ರಮಣ್ಣನ್ನು ನೋಡಿದ ಸಾನ್ವಿ ಗಾಬರಿಯಿಂದ, ನೀವು ಲಾಕ್ ಮಾಡಿದ ರೂಮ್ ಒಳಗೆ ಹೇಗ್ ಬಂದ್ರಿ? ಅದು ನಾನೇ ರೂಮ್ ಲಾಕ್ ಮಾಡಿದ್ದೀನಿ. ಅಂದ್ರೆ ಮುಂಚೆನೆ ನೀವು ಈ ರೂಮ್ನಲ್ಲಿ ಇದ್ರಾ? ಹಾಗಿದ್ರೆ ಹೇಳ್ಬೋದಿತ್ತಲ್ವಾ? ಅದು ಅಲ್ಲದೆ ಪರ್ಮಿಷನ್ ಇಲ್ಲದೆ ಇನ್ನೊಬ್ಬರ ರೂಮ್ಗೆ ಬರಬಾರ್ದು ಅನ್ನೋ ಮಿನಿಮಮ್ ಕಾಮನ್ ಸೆನ್ಸ್ ಕೂಡ ಇಲ್ವಾ ನಿಮ್ಗೆ? ಮೊದಲು ರೂಮ್ನಿಂದ ಆಚೆ ಹೋಗಿ ಎಂದು ಹೇಳುತ್ತಾ ರೂಮ್ನ ಡೋರ್ ತೆಗೆಯುವ ಪ್ರಯತ್ನ ಮಾಡುತ್ತಿದ್ದಾಗ ಅಡ್ಡ ಬಂದ ರಮಣ್, ನೋಡು, ನಿನ್ನ ಹತ್ರ ಪರ್ಸನಲ್ ಆಗಿ ಮಾತನಾಡಬೇಕು ಅನ್ನೋ ಉದ್ದೇಶದಿಂದ ಪ್ಲಾನ್ ಮಾಡಿ ನಿನಗೆ ನಾನು ಬೇಕಂತಲೇ ಡಿಕ್ಕಿ ಹೊಡೆದಿದ್ದೆ. ಗಲೀಜಾದ್ರೆ ಬದಲಾಯಿಸಿಕೊಳ್ಳೋದಕ್ಕೆ ನೀನು ಈ ರೂಮ್ಗೆ ಬಂದೇ ಬರ್ತೀಯಾ ಅಂತ ಗೊತ್ತಿತ್ತು. ಅದಕ್ಕೆ ಮೊದಲೇ ಬಂದು ಈ ರೂಮ್ನಲ್ಲಿ ಸೇರ್ಕೊಂಡೆ ಅಷ್ಟೇ, ಸಿಂಪಲ್ ಎಂದ ನಗುತ್ತಾ. ಸಾನ್ವಿ, ಅಂದ್ರೆ ನೀವು ಡಿಕ್ಕಿ ಹೊಡೆದಿದ್ದು ಆಕಸ್ಮಿಕ ಅಲ್ಲ, ಬೇಕಂತಲೇ ಡಿಕ್ಕಿ ಹೊಡೆದಿದ್ದೀರಾ, ಅದು ಸರಿ. ಈ ರೀತಿ ಮಾಡ್ತಿರೋ ಉದ್ದೇಶ ಎಂದಾಗ ರಮಣ್, ಏನಿಲ್ಲ, ಅದು ಕೂಡ ಸಿಂಪಲ್ ಮ್ಯಾಟರ್. ನಾನು ನಿನ್ನನ್ನ ಇಷ್ಟಪಟ್ಟಿದ್ದೀನಿ. ಪ್ರಕಾಶ್ ಮಾವನ್ನ ಪಂಕಜ್ನ ನಮ್ಮಪ್ಪ ಕೇಳಿದಾಗ ನಿನ್ಗೆ ಆಲ್ರೆಡಿ ಮದುವೆ ಫಿಕ್ಸ್ ಆಗಿದೆ ಅಂತ ಹೇಳಿದ್ರು. ಆದ್ರೆ ನನಗ್ ಬೇಕು ಅನ್ಸಿದ್ದನ್ನ ಬಿಡೋ ಅಭ್ಯಾಸನ ಇಲ್ಲ ನನ್ಗೆ. ನಿನ್ನನ್ನೇ ಮದುವೆ ಆಗಬೇಕು ಅಂತ ಡಿಸೈಡ್ ಕೂಡ ಮಾಡಿದ್ದೀನಿ. ನಿನ್ನ ಮದುವೆ ಯಾರ ಜೊತೆನಾದರೂ ಫಿಕ್ಸ್ ಆಗಿರಲಿ, ಅದು ನನಗೆ ಬೇಡ. ಆದರೆ ನೀನು ನನ್ನನ್ನೇ ಮದುವೆ ಆಗಬೇಕು, ಆಗ್ತೀಯಾ? ನೀನು ಒಪ್ಕೊಂಡ್ರೆ ಯಾರೂ ಏನೂ ಮಾಡೋಕ್ಕಾಗಲ್ಲ. ಹೇಳು, ನನ್ನನ್ನು ಮದುವೆ ಆಗೋಕ್ಕೆ ನಿನಗೆ ಇಷ್ಟ ಇದೆಯಾ ಎಂದಾಗ ಸಾನ್ವಿ, ಇಡಿಯಟ್, ಮದುವೆ ಫಿಕ್ಸ್ ಆಗಿರೋ ಒಬ್ಬ ಹೆಣ್ಮಗಳ ಈ ರೀತಿ ಒಂಟಿಯಾಗಿ ನಿಲ್ಲಿಸ್ಕೊಂಡು ಮದುವೆ ಆಗ್ತೀಯಾ ಇಲ್ವಾ ಅಂತ ಕೇಳ್ತೀಯಲ್ಲ, ನಿನಗೆ ನಾಚಿಕೆ ಆಗಲ್ವಾ? ನನಗೆ ಈ ಮದುವೆ ಆಗೋಕ್ಕೆ ಇಷ್ಟ ಇಲ್ಲ, ನಾನು ಹೊರಗಡೆ ಹೋಗಬೇಕು, ದಾರಿ ಬಿಡು ಎಂದು ಮತ್ತೆ ರೂಮ್ನ ಡೋರ್ ತೆಗೆಯುವ ಪ್ರಯತ್ನ ಮಾಡಿದಾಗ ರಮಣ್ ಸಾನ್ವಿಯ ಕೈ ಹಿಡಿದು ಎಳೆಯುತ್ತಾ, ನೋಡು, ನನಗೆ ಕೋಟಿ ಕೋಟಿ ಆಸ್ತಿ ಇದೆ, ಅದನ್ನೆಲ್ಲ ನಿನ್ನ ಹೆಸರಿಗೆ ಬರಿತೀನಿ. ಆದಷ್ಟು ಬೇಗ ಒಳ್ಳೆ ಮುಹೂರ್ತ ನೋಡಿ ಮದುವೆ ಮಾಡ್ಕೊಳ್ಳೋಣ. ಒಳ್ಳೆ ಮಾತಲ್ಲಿ ಮದುವೆಗೆ ಒಪ್ಕೊಂಡ್ರೆ ಸರಿ, ಇಲ್ಲ ಅಂದ್ರೆ ಮದುವೆ ಆದ್ಮೇಲೆ ನಡಿಬೇಕಿರೋ ಫಸ್ಟ್ ನೈಟ್ ಈಗಲೇ ನಡೆಯುತ್ತೆ. ಮರ್ಯಾದೆ ಕಳ್ಕೊಂಡ್ಮೇಲೆ ಅನಿವಾರ್ಯವಾಗಿ ನನ್ನನ್ನೇ ಮದುವೆ ಆಗ್ಬೇಕಾಗತ್ತೆ, ಬೇರೆ ದಾರಿನೇ ಇಲ್ಲ. ನಿನ್ನ ಶೀಲ ಕಿತ್ಕೊಂಡ್ಮೇಲೆ ನಿನ್ನನ್ನ ಹಾಗೆ ಬಿಟ್ಟು ಹೋಗ್ತೀನಿ ಅಂತ ಭಯ ಪಡ್ಬೇಡ. ನಾಳೆ ಇರೋ ಮುಹೂರ್ತದಲ್ಲಿ ಶರಣ್ಯ ಮದುವೆ ಆದ್ಮೇಲೆ ನಮ್ಮ ಮದುವೆ ನಡೆಯುತ್ತೆ. ಈಗ ಡಿಸೈಡ್ ಮಾಡು, ಒಳ್ಳೆ ಮಾತಲ್ಲಿ ಒಪ್ಕೊಂಡು ನನ್ನ ಮದುವೆ ಆಗ್ತೀಯೋ ಅಥವಾ ನಾನೇ ಹೇಳಿರೋ ಕೆಲಸ ಮುಗಿದ ಮೇಲೆ ಮದುವೆ ಆಗ್ತೀಯಾ? ಬೇಗ ಬೇಗ ಡಿಸೈಡ್ ಮಾಡು ಎಂದು ಹೇಳಿ ಗಹಗಹಿಸಿ ನಕ್ಕ. ಸಾನ್ವಿಯ ತಾಳ್ಮೆ ಮೀರುತ್ತಿತ್ತು. ಅವಳು ಕೋಪ ಸಹಿಸಿಕೊಂಡು ಶರಣ್ಯಾಳ ಮದುವೆಗೆ ಯಾವ ತೊಂದರೆಯೂ ಆಗಬಾರದು ಅನ್ನುವ ಉದ್ದೇಶದಿಂದ, ನೋಡಿ, ಈ ರೀತಿಯೆಲ್ಲ ನಡ್ಕೋಬೇಡಿ, ಈಗ ನಡೀತಿರೋ ಶರಣ್ಯ ಅಕ್ಕನ ಮದುವೆಗೆ ತೊಂದರೆ ಆಗ್ಬಾರ್ದು. ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ದಯವಿಟ್ಟು ನನಗೆ ಯಾವುದೇ ರೀತಿ ತೊಂದರೆ ಮಾಡದೆ ಇಲ್ಲಿಂದ ಹೊರಟೋಗಿ ಎಂದಳು. ಆಗ ರಮಣ್ ಮತ್ತೆ ನಗುತ್ತಾ, ಯಾರಿಗೆ ಯಾವ ತೊಂದರೆ ಆದ್ರೆ ನನ್ಗೇನು, ನಾಳೆ ನಡೀತಿರೋ ಮದ್ವೆ ನಡೆದ್ರೆಷ್ಟು ಬಿಟ್ರೆಷ್ಟು, ನನಗೆ ನನ್ನ ಆಸೆ ನೆರವೇರೋದು ಮುಖ್ಯ. ನಿನ್ಗೆ ಒಳ್ಳೆ ಮಾತು ಹಿಡ್ಸಲ್ಲ ಅಂತ ಅನ್ಸುತ್ತೆ, ನೋಡೋಕೆ ತುಂಬಾ ಸಾಫ್ಟ್ ಅನ್ನಿಸ್ತೀಯಾ, ಆದ್ರೂ ಧೈರ್ಯವಾಗಿ ಮಾತಾಡ್ತೀಯ. ಓಕೆ, ನೀನು ನನ್ನ ದಾರಿಗೆ ಬರಲ್ಲ ಅನ್ಸುತ್ತೆ, ಅದಕ್ಕೆ ನಾನು ನಿನ್ನನ್ನ ನನ್ನ ದಾರಿಲೇ ಕರ್ಕೊಂಡು ಹೋಗ್ತೀನಿ ಎನ್ನುತ್ತಾ ಸಾನ್ವಿ ಬಳಿ ಬಂದ. ಸಾನ್ವಿ ಹಿಂದೆ ಹಿಂದೆ ಹೆಜ್ಜೆ ಇಡುತ್ತಾ ಎಳೆಯುತ್ತಿದ್ದ ಅವಳನ್ನು ಗೋಡೆಗೆ ಒರಗಿಸಿ ಅವಳನ್ನು ತನ್ನ ಕೈಗಳ ಮಧ್ಯೆ ಸೇರಿಸಿಕೊಂಡು ಅವಳನ್ನು ಹೋಗದಂತೆ ತಡೆದ. ಸಂಜಯ್ ಶರಣ್ಯ ರೂಮ್ ಬಳಿ ಬಂದವನಿಗೆ ಸಾನ್ವಿ ಮತ್ತು ರಮಣ್ಣ ಮಾತುಗಳು ಅಸ್ಪಷ್ಟವಾಗಿ ಕೇಳಿಸುತ್ತಿದ್ದವು. ಈ ವಿಷಯ ಯಾರಿಗೂ ತಿಳಿಯಬಾರದೆಂದು ನಿಧಾನವಾಗಿ ಬಾಗಿಲು ಬಡಿಯುತ್ತಾ ರಮಣ್, ದಯವಿಟ್ಟು ಸಾನ್ವಿಗೆ ಯಾವ ತೊಂದರೆ ಮಾಡಬೇಡ, ಪ್ಲೀಸ್ ಓಪನ್ the door ಎನ್ನುತ್ತಿದ್ದ. ಆದರೆ ಇದ್ಯಾವುದನ್ನು ಕಿವಿಗೆ ಹಾಕಿಕೊಳ್ಳದೆ ರಮಣ್ ಸಾನ್ವಿ ಮೇಲೆ ದೌರ್ಜನ್ಯವೆಸಗುವ ಪ್ರಯತ್ನ ಮಾಡುತ್ತಿದ್ದಾಗ ತಾಳ್ಮೆ ಕಳೆದುಕೊಂಡ ಸಾನ್ವಿ ತನ್ನೆಲ್ಲ ಶಕ್ತಿಯನ್ನು ಒಗ್ಗೂಡಿಸಿ ಅವನನ್ನು ತಳ್ಳಿದಳು. ಆರಡಿ ಎತ್ತರವಿದ್ದ ತುಂಬಾ ಬಲಾಢ್ಯನಾಗಿದ್ದ ರಮಣ್ ಸಾನ್ವಿ ತಳ್ಳಿದ್ದಕ್ಕೆ ಹೆಜ್ಜೆ ಹಿಂದೆ ಹೋದವನು ಮತ್ತೆ ಗಹಗಹಿಸಿ ನಗುತ್ತಾ, ನಾನು ಎಂತೆಂಥವರಿಗೋ ಬಗ್ಗಿಲ್ಲ, ಆಫ್ಟರ್ ಆಲ್ ಬಾಳೆ ತೊಟ್ಟಿರೋ ಹೆಣ್ಣು ನೀನು, ನನಗೆ ನನ್ನನ್ನು ಎದುರಿಸುವ ಶಕ್ತಿ ಇದೆಯಾ? ಇಂಪಾಸಿಬಲ್ ಎಂದು ಮತ್ತೆ ಅವಳ ಬಳಿ ಬರುತ್ತಿದ್ದವನಿಗೆ ಸಾನ್ವಿ ಮುಷ್ಟಿ ಬಿಗಿ ಮಾಡಿ ಮುಖಕ್ಕೆ ಗುದ್ದಿದಳು. ತೀಕ್ಷ್ಣವಾದ ಈ ಏಟಿನಿಂದ ತಬ್ಬಿಬ್ಬಾದ ರಮಣ್ ತನ್ನ ಎರಡು ಕೈಗಳಿಂದ ಮುಖ ಮುಚ್ಚಿಕೊಂಡು ಅಯ್ಯೋ ಎನ್ನುತ್ತಾ ನೆಲಕ್ಕೆ ಕುಸಿದ. ಅವನ ಮೂಗಿನಿಂದ ರಕ್ತ ಬರುತ್ತಿತ್ತು. ತಕ್ಷಣ ಸಾನ್ವಿ ರೂಮ್ನ ಡೋರ್ ತೆಗೆದು ಹೊರಗೆ ಬಂದಳು. ಸಾನ್ವಿ ಎಷ್ಟೇ ಧೈರ್ಯವಂತೆಯಾಗಿದ್ದರೂ ಈಗ ನಡೆದ ಈ ಘಟನೆಯಿಂದ ಅವಳು ಭಯಭೀತಳಾಗಿದ್ದಳು. ಬಾಗಿಲ ಬಳಿ ನಿಂತಿದ್ದ ಸಂಜಯ್ನನ್ನು ನೋಡಿ ಅವಳಿಗೆ ದುಃಖ ಉಮ್ಮಳಿಸಿ ಬಂತು. ಅವಳು ಅಳುತ್ತಾ ಸಂಜಯ್ನನ್ನು ಕುರಿತು, ಅಣ್ಣ, ಇವನು ಯಾರು ಅಂತಾನೂ ಗೊತ್ತಿಲ್ಲ, ಆದ್ರೆ ನನ್ನನ್ನ ಮದ್ವೆಗೆ ಒಪ್ಕೋ ಅಂತ ಟಾರ್ಚರ್ ಕೊಡ್ತಿದ್ದ. ನಾನು ಒಪ್ಪಲ್ಲ ಅಂದಿದ್ದಕ್ಕೆ ಅವನು ಅವನು ಎನ್ನುತ್ತಾ ಬಿಕ್ಕಳಿಸಿ ಅಳುತ್ತಿದ್ದವಳನ್ನು ಸಮಾಧಾನ ಮಾಡುತ್ತಾ ಸಂಜಯ್, ಸಾನ್ವಿ ಅಳ್ಬೇಡಮ್ಮ, ನಿನ್ಗೆ ಏನು ತೊಂದರೆ ಆಗಿಲ್ಲ ಅಲ್ವಾ? ಸಾನ್ವಿ, ಇಲ್ಲ ಅಣ್ಣ, ಧೈರ್ಯ ಮಾಡಿ ಅವನಿಗೆ ಹೊಡೆದು ತಪ್ಪಿಸಿಕೊಂಡು ಬಂದ್ಬಿಟ್ಟೆ ಎಂದು ಬಿಕ್ಕಳಿಸಿ ಅಳುತ್ತಿದ್ದವಳನ್ನು ಸಮಾಧಾನ ಮಾಡುತ್ತಾ ಸಂಜಯ್, ಪ್ಲೀಸ್ ಅಳ್ಬೇಡ, ಈ ವಿಷಯ ಗೊತ್ತಾದ್ರೆ ಎಲ್ಲರೂ ಗಾಬರಿ ಆಗ್ತಾರಮ್ಮ. ಇಲ್ಲಿ ನಡೆದ ವಿಷಯ ಏನಾದ್ರೂ ಪಂಕಜಣ್ಣಂಗೆ ಗೊತ್ತಾದ್ರೆ ಅವನು ಈ ರಾಸ್ಕಲ್ನ ಕೊಂದೇ ಬಿಡ್ತಾನೆ. ಇಲ್ಲಿ ನಡೆದದ್ದು ನಮ್ಮಲ್ಲೇ ಇರ್ಲಿ, ಎಲ್ಲರಿಗೂ ಗೊತ್ತಾದ್ರೆ ಮನೆಯವರು ನೊಂದ್ಕೋತಾರೆ, ಹೊರಗಿನವರು ನಿನ್ ಬಗ್ಗೆ ತಪ್ಪಾಗಿ ಮಾತಾಡ್ತಾರೆ. ಅದನ್ನೆಲ್ಲ ಸಹಿಸೋ ಶಕ್ತಿ ನಮ್ಗ್ಯಾರಿಗೂ ಇಲ್ಲ. ಇನ್ನು ವಿಕ್ರಮ್ ಭಾವಂಗೆ ಗೊತ್ತಾದ್ರೆ ಅವರು ಇವನನ್ನ ತುಂಡು ತುಂಡಾಗಿ ಕತ್ತರಿಸಿ ಹಾಕ್ತಾರೆ ಅಷ್ಟೆ. ವಿಷಯ ಎಲ್ಲರಿಗೂ ಗೊತ್ತಾಗುವುದರಿಂದ ತೊಂದರೆನೇ ಜಾಸ್ತಿ. ಗಂಡು ತಪ್ಪು ಮಾಡಿದ್ರೆ ಅವನಿಗೆ ಕಳಂಕ ಅಂಟಲ್ಲಮ್ಮ, ಹೆಸರು ಬರಲ್ಲಮ್ಮ. ಹೆಣ್ಣು ಎಷ್ಟೇ ಪವಿತ್ರವಾಗಿದ್ರು ಶಕ್ತಿಶಾಲಿಯಾಗಿದ್ರೂ ಅವಳನ್ನ ಸಮಾಜ ದುರ್ಬಲಳನ್ನಾಗಿ ನೋಡುತ್ತೆ. ಈಗ ನಿನ್ನ ರಕ್ಷಣೆ ನೀನೇ ಮಾಡ್ಕೊಂಡಿದೀಯಾ, ಆದರೆ ಈಗಿನ ಪರಿಸ್ಥಿತಿ ಜನರಿಗೆ ಬೇರೆನೇ ಚಿತ್ರಣ ಕೊಡುತ್ತೆ. ಅವನಿಂದ ನಿನಗೇನು ತೊಂದರೆ ಆಗಿಲ್ಲ ಅಂದ್ರೂ ಜನ ನಂಬಲ್ಲ.
ಒಪ್ಕೊಳ್ಳಲ್ಲ. ಪ್ಲೀಸ್ ಕಣಮ್ಮ, ಈ ವಿಷಯನ ಯಾರಿಗೂ ಹೇಳ್ಬೇಡ. ಒಬ್ಬ ಪೊಲೀಸ್ ಆಫೀಸರ್ ಆಗಿ ನಾನು ಹೀಗೆ ಮಾತಾಡೋದು ತಪ್ಪು ಅಂತ ನನಗೂ ಗೊತ್ತು. ನನ್ನ ಕ್ಷಮಿಸು. ಈ ಸಮಾಜ ಹೆಣ್ಣನ್ನ ಹೇಗೆ ನಡೆಸಿಕೊಳ್ಳುತ್ತೆ ಅನ್ನೋದನ್ನ ಯೋಚನೆ ಮಾಡಿನೇ ನಾನು ನಿನಗೆ ಹೀಗೆ ಹೇಳ್ತಾ ಇರೋದು. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಮ್ಮ. ಈಗೇನಾದ್ರೂ ನಡೆದ ವಿಷಯ ರಮಣ ಅಪ್ಪ ಅಮ್ಮನಿಗೆ ಗೊತ್ತಾಗ್ಬಿಟ್ರೆ ಇದೇ ಸಿಕ್ಕಿದ ಚಾನ್ಸ್ ಅಂತ ನಾಟಕ ಮಾಡಿ ಅವನ ಜೊತೆ ನಿನ್ನ ಮದುವೆ ಮಾಡಿಸೋಕು ರೆಡಿ ಆಗ್ಬಿಡ್ತಾರೆ. ಅವರಿಗೆ ಇವನು ಅಂದ್ರೆ ತುಂಬಾ ಪ್ರೀತಿ. ಅವನಿಗೋಸ್ಕರ ಅವರು ಯಾವ ಮಟ್ಟಿಗಾದ್ರೂ ಇಳಿತಾರೆ. ನೀನು ಕಣ್ಣು ಒರೆಸಿಕೊಂಡು ಏನೂ ನಡೆದಿಲ್ಲ ಅನ್ನೋ ತರ ಆಚೆ ಹೋಗು. ಇಷ್ಟೆಲ್ಲ ಮಾಡಿದ ಅವನನ್ನು ನಾನು ಸುಮ್ಮನೆ ಬಿಡಲ್ಲ. ಅವನಿಗೆ ನಾನು ಕೊಡೋ ಏಟು ಹೇಗಿರುತ್ತೆ ಅಂದ್ರೆ ಮೇಲೆ ಗಾಯ ಕಾಣಿಸ್ಬಾರ್ದು, ಆದ್ರೆ ನೋವಾಗ್ಬೇಕು. ಹೇಗೆ ಅಂದ್ರೆ ಇನ್ನು ಮುಂದೆ ತಪ್ಪು ಮಾಡೋಕ್ಕೂ ಹೆದರ್ಕೋಬೇಕು. ಹಾಗೆ ಅವನಿಗೆ ನಾನು ಬುದ್ಧಿ ಕಲಿಸ್ತೀನಿ. ನೀನು ಮೊದಲು ಇಲ್ಲಿಂದ ಹೋಗು ಎಂದು ಹೇಳಿದ ಅವನು ಶರಣ್ಯ ರೂಮ್ಗೆ ಹೋಗಿ ಬಾಗಿಲು ಹಾಕಿಕೊಂಡ. ಮುಂದೇನು? ಸಂಜಯ್ ಕೊಡೋ ಏಟಿಗೆ ರಮಣ್ ಪರಿಸ್ಥಿತಿ ಏನಾಗುತ್ತೆ? ಅವನು ಈಗಲಾದ್ರೂ ಬುದ್ಧಿ ಕಲಿತಾನ? ತಿಳ್ಕೋಬೇಕಾ? ಕತೆಗಾಗಿ ಕಮೆಂಟ್ ಮಾಡಿ. ಕತೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.